ಕುಮಾರ್ ನಾಯಕ್ ಅವ್ರನ್ನ ಇವತ್ತು ಇಡಿ ಮತ್ತೆ ವಿಚಾರಣೆ ಕರೆದಿದೆ sir. Raichur M P Raichur M P Kumar Nayak.
ಕರೀಲಿ, ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡಲಿ.
ಅಲ್ಲ ಅಲ್ಲ ಸರ್, ಇಡಿ ಅವರು ಓವರ್ ಆಲ್ ಆಗಿ ಹಗರಣ ತನಿಖೆಗಿಂತ ಹೆಚ್ಚಾಗಿ ನಿಮ್ಮ ಪತ್ನಿ ಹದಿನಾಲ್ಕು ಸೈಟ್ಗೆ ಸಂಬಂಧಪಟ್ಟಂತೆ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇಲ್ವಾ? ಯಾಕಂದ್ರೆ ದೇವರಾಜ್ ಅವರು ಕರೆದಿದ್ರು ಮೊನ್ನೆ, ಈಗ ಕುಮಾರ್ ನಾಯಕ್ ಅವರು ಕರೆದಿದ್ದಾರೆ.
ಈಗ ಅದು ಒಂದು ಇಡಿ ತನಿಖಾ ಸಂಸ್ಥೆ, ಅವ್ರು ಏನು ತನಿಖೆ ಮಾಡ್ತಾರೆ ನಾವು ಅಡ್ಡ ಬರಲ್ಲ. ಅದು ಏನು ತನಿಖೆ ಮಾಡ್ತಾರೆ ಮಾಡಲಿ.
ನಿಮ್ಮ ಪತ್ನಿ ನೋಟಿಸ್ ಯಾರು ಕೊಟ್ಟಿದ್ದಾರೆ ಸರ್?
ಹಾಂ,
ನಿಮ್ಮ ಪತ್ನಿಯವ್ರಿಗೆ ನೋಟಿಸ್ ಯಾರು ಕೊಡ್ತಾ ಇದ್ದಾರೆ ಸರ್ ಈಗ?
ನೀನೇ ಕೇಳ್ತಾ ಇದೆಯಲ್ಲ, ಅವ್ರು ಕೊಡದೇ ಹೋದ್ರು ನೀನು ನಿನ್ಗೆ ಹೇಳಿದ್ರ?
ಅಲ್ಲ ಅಲ್ಲ ಸರ್, ಅಲ್ಲ ಸರ್, ವಿಚಾರಣೆ ಕರೀತಾರ ಅಂತ ಹೇಳಿ ಸರ್.
ಅಲ್ಲಕಿ ನೀನು ಕೇಳಿದ್ರ?
ಇಲ್ಲ ಇಲ್ಲ ಸರ್,
ಮತ್ತೆ ಕೇಳದೆ ಯಾಕೆ ಕೇಳ್ತಾ ಇದೀಯ? Why you are asking?
ಅಲ್ಲ ಪ್ರೋಸೆಸ್ ನೋಡ್ತಾ ಇದ್ದಾರೆ ಸರ್.
ಅಲ್ಲ, ನಿಮಗೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆಯಾ ಆಸ್ ಎ ಚೀಫ್ ಮಿನಿಸ್ಟರ್?
ಈಗ ನಾನೇನು ಹೇಳಲ್ಲ ಅದ್ರ ಮೇಲೆ, ಏನು ಕಾಮೆಂಟ್ ಮಾಡಲ್ಲ, ಕಾಮೆಂಟ್ ಏನು ಮಾಡಲ್ಲ. ಬಟ್ ಇಡೀ ಮೂಡ ಕೇಸ್ಗಳು ಎನ್ಕ್ವೈರಿ ಮಾಡ್ತಿರೋದು ಸುಳ್ಳು ಕೇಸ್ಗಳನ್ನು ಮಾಡ್ತಿದ್ದಾರೆ.
Sir ಜಮಿ
Sir, ನಿನ್ನೆ ಜಮೀರ್ ಅಹಮದ್ ಹೇಳಿದಂತ ಪದ ನಿಮ್ಗೆ ಏನಾದ್ರು ಎಲ್ಲ ಫಲಿತಾಂಶ ದೃಷ್ಟಿಯಿಂದ ಸಮಸ್ಯೆ ಆಗ್ಬೋದು
ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಾವೇನು ಮಾತಾಡಲ್ಲ.
ಅವ್ರು ಎಷ್ಟು ಹೇಳಿದ ಎಷ್ಟು ಮಟ್ಟಿಗೆ ಸರಿ?
ಹಾಂ,
ಅವ್ರು ಹೇಳಿದ ಎಷ್ಟು ಮಟ್ಟಿಗೆ ಸರಿ?
ಆ ಪದ ಬಳಕೆ?
ಈಗ ನನ್ನನ್ನು ನರೇಂದ್ರ ದೇವೇಗೌಡರು ಸಿದ್ದರಾಮಯ್ಯನಿಗೆ ಸೊಕ್ಕು ಮುರಿತೀವಿ ಅಂದ್ರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ?
ಅಲ್ಲ, ಪದ ಬಳಿ
ಅದು ಬರೆದ್ರ ಒಬ್ಬ ಚೀಫ್
ಬರೋದು ಬರೋದು ಸರ್.
ಗೊತ್ತಲ್ಲ ಸರ್.
ಮಿನಿಸ್ಟ್ರಿಗೆ, ಹಾಂ ಚೀಫ್ ಮಿನಿಸ್ಟ್ರಿಗೆ ಸೊಕ್ಕು ಮುರಿತೀವಿ, ಗರ್ವಭಂಗ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಎಷ್ಟು ಮಟ್ಟಿಗೆ ಸರಿ?
ಯಾವ ಬರೋದು ಯಾವ ಬರೋದು?
ನನಗೆ ಗೊತ್ತಿಲ್ಲ. ಜಮೀರುವೆ ಕುಮಾರಸ್ವಾಮಿನೂ ಬಹಳ ಕಿತ್ತಂಡ್ ಕಿನ್ನಾಗಿದ್ದವರು. ಹಾಂ, I don't know, ಅವರಿಬ್ಬರು ಮಧ್ಯೆ ಇರ್ತಕ್ಕಂಥ ಸಂಬಂಧ ನಂಗೆ ಗೊತ್ತಿಲ್ಲ.
Old friends
ಸರ್ ಸರ್ ಈಗ ಸರ್ಕಾರಿ ಕಾಮಗಾರಿಗಳಲ್ಲಿ ಮುಸ್ಲಿಮ್ಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಏನಾದ್ರು ಚರ್ಚೆ ಆಗಿದೆಯಾ ಸರ್?
ನಿನ್ನೆ ಡಿ ಕೆ ಅವರು ಅದೇ ಹೇಳಿದ್ರು ಸರ್, ಗಳಸೆ ಗಂಟ್ರು.
ನಾನು ಪ್ರಸ್ ಸಿ ಡಿಮ್ಯಾಂಡ್ ಕೆ ಮಾಡಿದ್ದಾರೆ, ಹಿಂದುಳಿದವರು ಮಾಡಿದ್ದೀರಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಮಾಡಿದ್ದೀರಿ, ನಮಗೂ ಮಾಡಿ ಅಂತ ಕೇಳಿ. ಬಟ್ ಆ ಥರದ್ದು ಏನೂ ತೀರ್ಮಾನ ಆಗಿಲ್ಲ ಇಲ್ಲಿ.
ಅಬ್ಕಾರಿ
ಆ ಕಡೆ, ಯಾಕಂದ್ರೆ ಆಲ್ರೆಡಿ ಬಿಜೆಪಿ ಅವರು ಶುರು ಮಾಡ್ಬಿಟ್ಟಿದ್ದಾರೆ, ಇವರು ಮುಸ್ಲಿಮರು ಓಲೈಕೆ
B J P B J ಪಿಯವರಿಗೆ ಕೋಮುವಾದ ಮಾಡೋದೇ ಬೇರೆ ಅವ್ರ ಕೆಲಸ. ಕೋಮುವಾದ ಸೃಷ್ಟಿ ಮಾಡೋದೇ, ಹಿಂದೂ ಮುಸಲ್ಮಾನರ ಮಧ್ಯೆ ಜಗಳ ತರದೆ, ಅವ್ರ ಮಧ್ಯೆ ಬೆಂಕಿ ಇಡೋದೇ ಅವ್ರ ಕೆಲಸ.
ಸರ್, ಈಗ ಅಬ್ಕಾರಿ ಇಲಾಖೆ.
ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದ್ದಾರೆ, ಎಲ್ಲರೂ ಕೂಡ ಸೋದರತ್ವದಿಂದ ಬಾಳಬೇಕು ಅಂತ ಯಾವಾಗ ಇಷ್ಟಪಟ್ಟಿದ್ದಾರೆ,
ಸರ್ ನಿನ್ನೆ ನಿನ್ನೆ ಅನಿಲ್ ಚಿಕ್ಕಮಾದು ಅವರು ನೆಕ್ಸ್ಟ್ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗ್ಲಿ, ನೆಕ್ಸ್ಟ್ ನೀವೇ ಐದು ವರ್ಷ ಸಿ ಎಂ ಆಗ್ಲಿ ಅಂತ ಹೇಳ್ತಿದ್ದಾರೆ ಸರ್, ವೇದಿಕೆಯಲ್ಲೇ ಹೇಳಿ.
ಅವರ ಅಭಿಪ್ರಾಯ ಹೇಳಿದ್ದಾರೆ.
ಸರ್. ಯಾಕಂದ್ರೆ ಸರ್ ಮೂರು ಚುನಾವಣೆ ನೋಡಿ ಸರ್, ಸರ್ ಸರ್ ಒಂದೇ ಸೆಕೆಂಡ್ ಸರ್, ಸರ್.